ಕಾರ್ತಿಕ ಮಾಸದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯಲ್ಲಿರುವ ಸುಮಾರು ನೂರ ಇಪ್ಪತ್ತು ವರ್ಷಗಳ ಪುರಾತನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆಗಳು ನಡೆಯುತ್ತಿವೆ. ಈ ಐತಿಹಾಸಿಕ ದೇವಾಲಯದಲ್ಲಿ ಕಳೆದ ಸುಮಾರು ಐವತ್ತು ವರ್ಷಗಳಿಂದ ಪ್ರತಿ ಕಾರ್ತಿಕ ಮಾಸದಲ್ಲಿ ಬೆಳಗ್ಗೆ ಹಾಗೂ ಸಂಜೆ ವಿಶೇಷ ಪೂಜಾ ಕಾರ್ಯಕ್ರಮಗಳು, ಸಾಯಂಕಾಲ ದೀಪಾರಾಧನೆ ಕಾರ್ಯಕ್ರಮವು ಭಗವಂತನ ಪ್ರೇರಣೆಯಿಂದ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಈ ವರ್ಷದ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ಹಾಗೂ ಭಕ್ತಾದಿಗಳು ಸಕಲ ಸಿದ್ಧತೆಗಳನ್ನು ನಡೆಸುತ್ತಿದ್ದಾರೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂಬುದು ದೇವಾಲಯದ ವತಿಯಿಂದ ಕೋರಲಾಗಿದೆ.
ಗೊತ್ತಿರುವಂಥ ವಿಚಾರ. ಈ ದೇವಸ್ಥಾನದ ವತಿಯಿಂದ ಇದನ್ನು ವಹಿಸ್ಕೊಂಡಂಥವ್ರು ಈ ಊರಿನ ಪ್ರಮುಖರು ಬಂದು ನಮ್ಮ ಸಾಹೇಬ್ರ ಹತ್ರ, ನಮ್ಮ ನಮ್ಮ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಕಾರ್ತೀಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು ಅಂತ ಹೇಳಿ ಅವರು ಪ್ರಸ್ತಾಪವನ್ನಿಟ್ಟರು. ಅದಕ್ಕೇನಪ್ಪ ಲಕ್ಷ ದೀಪೋತ್ಸವ ಮಾಡ್ಬೇಕಂದ್ರೆ ಏನೇನು ಮಾಡಬೇಕು, ಎತ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾರನ್ನೂ ಶ್ರೀನಿವಾಸಪುರದಲ್ಲಿರುವಂಥ ಎಲ್ಲ ಕಾರ್ಯಕರ್ತನು ಭಕ್ತಾದಿಗಳನ್ನ ಕರೆದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ ನಾವು ಒಂದು ಲಕ್ಷ ದೀಪನ ಇಲ್ಲಿ ಹತ್ತಿಸಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ. ಒಂದು ಲಕ್ಷದ ಒಂದು ದೀಪ ಯಾವತ್ತು ಇಪ್ಪತ್ತ ಐದನೇ ತಾರೀಕು ಶನಿವಾರದಂದು. ಈ ಒಂದು ಲಕ್ಷದ ದೀಪ ಮಾಡಬೇಕು ಅಂದ್ರೆ ಈ ದೇವರನ್ನ ಈ ಊರಲ್ಲಿ ಮೆರವಣಿಗೆ ಮಾಡಬೇಕು. ಮೆರವಣಿಗೆ ಮಾಡ್ಬೇಕು ಅಂದ್ರೆ ಯಾವ ಬೀದಿಲಿ ಮೆರವಣಿಗೆ ಮಾಡಬೇಕು, ಮೆರವಣಿಗೆ ಮಾಡ್ಬೇಕಾದ್ರೆ ಏನೇನು ಇರಬೇಕು ಎಲ್ಲದನ್ನು ನಾವು ನಿರ್ಧಾರ ಮಾಡಿ ಇಪ್ಪತ್ತ ಐದನೇ ತಾರೀಕು ನಿರ್ಧಾರ ಮಾಡಿದ್ದೀವಿ. ಎಲ್ಲರೂ ಈ ಊರಿನ ಪ್ರಮುಖರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಬೇಕಾಗಿ ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ. ಇದು ಎಲ್ಲ ಊರಿನ ಪ್ರಮುಖರಿಂದ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡ್ತಾ ಇರೋದು.
ಟೈಮಿಂಗ್ ಮೆರವಣಿಗೆ ರಾತ್ರಿ ದೀಪೋತ್ಸವ
ಹನ್ನೊಂದು ಗಂಟೆಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ಇಲ್ಲಿಂದ ಹೂವಿನ ಪಲ್ಲಕ್ಕಿ ಮುಖಾಂತರ ಡೋ ಡೋಲು ಕುಣಿತ, ವೀರಗಾಸೆ ಸುಮಾರು ಇದರಲ್ಲಿ ಪಾಂಪ್ಲೆಟ್ ಅಲ್ಲಿ ಹಾಕಿದ್ವಿ.
ಅದು ಬಿದ್ದಿಲ್ಲ.
ಈ ಎಲ್ಲ ಐಟಮ್ಗಳನ್ನು ರೋಡಲ್ಲಿ ಈ ಅಳವಡಿಸ್ಕೊಂಡು ಊರಿನ ರಥ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡುತ್ತೇವೆ. ಇವತ್ತು ಸಾಯಂಕಾಲ ಐದು ಗಂಟೆಗೆ ದೇವರು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದ್ಮೇಲೆ ಮಹಾಮಂಗಳಾರತಿ ಆರು ಗಂಟೆಗೆ ಆಗುತ್ತೆ. ಆರು ಗಂಟೆ ನಂತರ ಸೂರ್ಯ ಅಸ್ತಮದಲ್ಲಿ ಸೂರ್ಯಾಸ್ತಮದಲ್ಲಿ ದೀಪಗಳನ್ನ ಒಂದು ಲಕ್ಷದ ಒಂದು ದೀಪಗಳನ್ನ ಬೆಳಗಿಸಲಾಗುವುದು.
ಭಕ್ತಿಗಳು ಭಕ್ತಾದಿಗಳು
ಎಲ್ಲ ಭಕ್ತಾದಿಗಳು ಇದರಲ್ಲಿ ನೆರವೇರಿಸಬೇಕು.
ಕಾರ್ತಿಕ ಸೋಮವಾರ ಪ್ರಯುಕ್ತದಿಂದ ಇಪ್ಪತ್ತೈದು ತಾರೀಕು ಇಲ್ಲಿ ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿದ್ವಿ. ಮೊದಲಿಗೆ ಇದು ಮುಜರಾಯಿ ಇಲಾಖೆ ಇದರಿಂದ ಮೊದಲಿಗೆ ಯಾರೂ ಇಷ್ಟೊಂದು ಇಂಟ್ರೆಸ್ಟ್ ಆಗಿ ಮಾಡ್ತಾ ಇಲ್ಲ. ಆದರೆ ಈಗ ಒಂದು ಟೆಸ್ಟ್ ಮಾಡಿಕೊಂಡು ಶ್ರೀನಿವಾಸಪುರ ನಾಗರಿಕರು ಒಂದು ಟೆಸ್ಟ್ ಮಾಡಿಕೊಂಡು ಇದನ್ನು ಲಕ್ಷ ದೀಪೋತ್ಸವ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಅವತ್ತು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇವರ ಮೆರವಣಿಗೆ ಇರ್ತದೆ. ರಥಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಮತ್ತೆ ಸಂಜೆ ಆರು ಗಂಟೆಗೆ ಒಂದು ಲಕ್ಷ ಒಂದು ದೀಪವನ್ನು ಅಂಟ್ಸೋಕ್ಕೆ ಭಕ್ತಾದಿಗಳಿಗೆ ಎಲ್ರಿಗೂ ಅವಕಾಶ ಕೊಡ್ತಾರೆ. ಆ ಭಕ್ತಾದಿಗಳು ಆರೂವರೆಗೆ ಬಂದು ಎಲ್ಲರೂ ದೀಪಗಳನ್ನು ಬೆಳಗಿಸಿ ಎಂಟು ಗಂಟೆಗೆ ಮಂಗಳಾರತಿ ತಗೊಂಡು ಐದು ಸಾವಿರ ಜನಕ್ಕೆ ಪ್ರಸಾದವನ್ನು ನಿಯೋ- ನಿಯೋಜನೆ ಮಾಡಿದ್ದಾರೆ. ಪ್ರಸಾದ ತಿನ್ಕೊಂಡು ದೇವರ ಕೃಪೆಗೆ ಪಾತ್ರ ಆಗಬೇಕೆಂದು ಕೇಳ್ಕೊಳ್ಳುತ್ತೆ.
ಏನಂತಂದರೆ, ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲವಾದ್ದರಿಂದ ದಯಮಾಡಿ ಸ್ವಲ್ಪ ಯಾರಿಗಾನ ಆ ಥರ ಏನ ಮುಜುಗರ ಅಂತ ಇದ್ದರೆ ದಯಮಾಡಿ ಭಗವಂತ ಕಾರ್ಯದಲ್ಲಿ ಯಾರೂ ಮುಜುಗರ ಪಟ್ಕೋಬೇಡಿ. ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಭಕ್ತಾದಿಗಳಿಂದ ಆಗ್ತಕ್ಕಂಥ ಕಾರ್ಯಕ್ರಮ. ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕಾಗಿದೆ. ಇದಕ್ಕೆಲ್ಲರೂ ಸಹಕಾರ ಸಹಾಯ ಇದಕ್ಕೆ ಬೇಕಾಗಿದೆ. ಭಗವಂತ ಕೃಪೆಗೆ ಪಾತ್ರರಾಗೋದ್ರಲ್ಲಿ ಯಾವುದೇ ಪಕ್ಷ ಇಲ್ಲ. ದಯಮಾಡಿ ಎಲ್ಲರಲ್ಲೂ ಮತ್ತೊಮ್ಮೆ ನಾನು ಇನ್ನೊಂದು ಸಾರಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ಭಾಗವಹಿಸಿ ವಿಜೃಂಭಣೆಯಿಂದ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಉತ್ಸವವನ್ನು ಮಾಡೋಣ. ಸಾಯಂಕಾಲ ದೀಪ ಬೆಳಗೋದ್ರಲ್ಲೂ ಅಷ್ಟೇ ಎಲ್ಲ ಭಕ್ತಾದಿಗಳು ಹೆಣ್ಮಕ್ಳೆಲ್ಲ ಬಂದು ಹಚ್ತಾರೆ. ಮೆರವಣಿಗೆ ಏನಂತೂ ಎಲ್ಲರೂ ಪಾಲ್ಗೊಂಡ್ರೆ ಈ ಊರಿಗೆ, ಈ ಊರಿನಲ್ಲಿ ಮುಖ್ಯವಾಗಿ ಸುತ್ತಮುತ್ತ ಹಳ್ಳಿಗಳವ್ರ ಜೊತೆಗೆ ಊರಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಭಗವಂತ ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಾನೆ. ಯಾರ್ಯಾರೋ ಒಬ್ಬ ಭಗವಂತ ಕಾರ್ಯದಲ್ಲಿ ನೀವು ಪಾಲ್ಗೊಳ್ತಾರೆ, ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.